ನಮಸ್ಕಾರ ವೀಕ್ಷಕರೇ, ಇವತ್ತಿನ ದಿನ ಹಿಂಗಾರು ಬೆಳೆ ಸಮೀಕ್ಷೆ ಮಾಡ್ತಾ ಇದ್ವಿ. ಆ ಒಂದು ಸಂದರ್ಭದಲ್ಲಿ ಪಿ ಗೌರಿಪುರದಲ್ಲಿ ಕಂಡುಬಂದಂತಹ ಒಂದು ಸುಂದರವಾದಂತಹ ಒಂದು ನೀರಾವರಿ ತೋಟನ ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರಲು ಒಂದು ಇಷ್ಟ ಆಯಿತು ಒಂದು ಪ್ಲ್ಯಾಟು. ಈ ಒಂದು ರೈತರು ಮಾಡುವಂತಹ ಒಂದು ಕಷ್ಟದ ಕೆಲಸಗಳನ್ನು ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೀನಿ. ನೋಡಿ ವೀಕ್ಷಕರೇ, ಸುಮಾರು ಒಂದು ಆರು ಗಂಟೆ ಮುಸ್ಸಂಜೆಯ ಒಂದು ಸಮಯದಲ್ಲಿ ಈ ಒಂದು ತೋಟದಲ್ಲಿ ನನಗೊಂದು ಡೌಟ್ ಬಂತು ವೀಕ್ಷಕರೇ. ಅದನ್ನು ನಿಮ್ಮ ಹತ್ರ ಹಂಚ್ಕೊತೀನಿ. ನಿಮಗೆ ಅದ್ರ ಬಗ್ಗೆ ಮಾಹಿತಿ ಇದ್ದಲ್ಲಿ ಮಾಹಿತಿ ಇದ್ದಲ್ಲಿ ಅದ್ರ ಬಗ್ಗೆ ಗೊತ್ತಿದ್ದರೆ ನಮಗೆ ಒಂದು ಕಾಮೆಂಟ್ ಮುಖಾಂತರ ಕಾಮೆಂಟ್ ಮಾಡಿ ಅಂತ ಹೇಳ್ತೀನಿ. ನೋಡಿ, ಇಲ್ಲಿ ಬಹುವಾರ್ಷಿಕ ಬೆಳೆ ಹಾಗೂ ಅಂತರ ಬೆಳೆಗಳನ್ನು, ಮಿಶ್ರ ಬೆಳೆಗಳನ್ನು ಬೆಳೀತಿದ್ದಾರೆ ರೈತರು. ನೀವು ನೋಡ್ತಾ ಇರ್ಬೋದು, ಸಾಲು ಟು ಸಾಲು ಶೇಂಗಾ ಇದೆ. ಶೇಂಗಾ ಶೇಂಗಕ್ಕೆ ಡ್ರಿಪ್ ಹಾಕಿದ್ದಾರೆ ವೀಕ್ಷಕರೇ. ಡ್ರಿಪ್ಪಲ್ಲಿ ಮತ್ತೆ ಅಡಿಕೆ ಅಡಿಕೆ ಗಿಡ ನಾಟಿ ಮಾಡಿದ್ದಾರೆ. ಇದು ಹೊಸ ಗಿಡ ನೋಡಿ, ಸುಮಾರು ನಾಟಿ ಮಾಡಿ ಒಂದು ಹದಿನೈದು ದಿನ ತಿಂಗಳೊಳಗೆ ಇರುವಂತಹ ಒಂದು ಗಿಡ ನಾಟಿ ಮಾಡಿ ಆಗಿದೆ. ಅದ್ರ ಪಕ್ಕದಲ್ಲಿನೇ ಸಹಿತ ಒಂದು ಪಪ್ಪಾಯಿ ಮಾಡಿದ್ದಾರೆ ವೀಕ್ಷಕರೇ. ನೋಡಿ, ಪಪ್ಪಾಯಿ ಮಾಡಿದ್ದಾರೆ ಹಾಗೂ ಅಡಿಕೆ ಮಾಡಿದ್ದಾರೆ. ಅಡಿಕೆ ಮಧ್ಯೆ ಶೇಂಗಾ ಹಾಕಿದ್ದಾರೆ ವೀಕ್ಷಕರೇ. ಇಲ್ಲಿ ಮೂರು ಥರದ ಬೆಳೆಗಳನ್ನು ಹಾಕಿ ಬೆಳೆ ಬೆಳೀತಿರುವಂತಹ ರೈತರು. ನನಗೆ ತುಂಬ ಇಷ್ಟ ಆಯಿತು ಇವರ ಒಂದು ಒಂದೇ ಭೂಮಿಯಲ್ಲಿ ಮೂರ್ನಾಲ್ಕು ಬೆಳೆಗಳನ್ನು ಹಾಕಿ ಬೆಳೀತಿರುವಂತಹ ಬೆಳೆಗಳನ್ನ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಹಾಗೆ ಬರ್ತಾ ಇಲ್ಲೇನು ಮೇನ್ ಲೈನು, ಸಬ್ ಲೈನು ನೀರಿನ ಒಂದು ಸರಬರಾಜುಗಳಿಗೆ ಪೈಪ್ಗೆ ಒಂದು ಬಟ್ಟೆ ಕಟ್ಟಿದ್ದಾರೆ. ನನಗೆ ಏನೋ ಒಂಥರ ಖುಷಿ ಅನಿಸ್ತು. ಈ ಬಟ್ಟೆ ನೋಡಿದರೆ ಎಷ್ಟು ಚೆನ್ನಾಗಿದೆಯಲ್ಲ, ಕಲರ್ ಕಲರ್ ಆಗಿದೆ, ವಾಲ್ಗೆಲ್ಲ ಬಟ್ಟೆ ಕಟ್ಟಿದ್ದಾರೆ. ನೋಡ್ತಾ ಇರ್ಬೋದು, ಎಷ್ಟು ಖುಷಿ ಅನಿಸುತ್ತೆ ಅಂದರೆ ನನಗೂ ಒಂಥರ ಖುಷಿ ಅನಿಸ್ತು. ಈ ಒಂದು ಬಟ್ಟೆ ಕಟ್ಟಿದ್ದಾರೆ, ಏನಕ್ಕೆ ಕಟ್ಟಿದ್ದಾರೆ ಅನ್ಸುತ್ತೆ ನನಗೆ ಗೊತ್ತಾಗ್ತಾ ಇಲ್ಲ. ನೋಡೋಕ್ಕೆ ಚೆನ್ನಾಗಿ ಕಾಣ್ತಾ ಇದೆ. ಸೊ ಈ ಒಂದು ಪೈಪಿಗೆ ಸಬ್ಲೈನ್ ಪೈಪು ವಾಲಿದೆ, ವಾಲ್ಗೆಲ್ಲ ಬಣ್ಣ ಬಣ್ಣದವಾದಂತಹ ಒಂದು ಸೀರೆ ಬಟ್ಟೆನ ಕಟ್ಟಿದ್ದಾರೆ. ಏನು ಕಟ್ಟಿದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನಿಮಗೆ ವೀಕ್ಷಕರಿಗೆ ಇದ್ರ ಬಗ್ಗೆ ಮಾಹಿತಿ ಇದ್ದಲ್ಲಿ ಕಾಮೆಂಟ್ ಮುಖಾಂತರ ನಮ್ಮ ಹತ್ರ ಹಂಚ್ಕೊಬೋದು. ನೋಡಿ, ಅದೇ ರೀತಿಯಾಗಿ ಇಲ್ಲೂ ಒಂದು ಮೇನ್ ಲೈನ್ಗೆ ಸಬ್ಲೈನ್ ತಗೊಂಡಿರುವಂತಹ ಕಲೆಕ್ಷನ್ನು. ಇಲ್ಲಿ ಸಹಿತ ಅದೇ ರೀತಿಯಾಗಿ ಒಂದು ಬಟ್ಟೆನ ಕಟ್ಟಿದ್ದಾರೆ. ಏನಕ್ಕೆ ಕಟ್ಟಿದ್ದಾರೆ ಅನ್ನೋದೇ ಗೊತ್ತಾಗ್ತಿಲ್ಲ. ರೈತರಿದ್ರೆ ಕೇಳ್ತಾ ಇದ್ದೆ, ರೈತರು ಮನೆಗೆ ಹೋಗಿದ್ದಾರೆ, ಹಂಗಾಗಿ ರೈತರಿಲ್ಲ. ನಾವು ಒಂದು ಬೆಳೆ ಸಮೀಕ್ಷೆಯ ಸಂದರ್ಭದಲ್ಲಿ ಬಂದಂತಹ ಒಂದು ಮಾಹಿತಿನ ಕಲೆ ಹಾಕುವಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ರೈತರು ಪೈಪ್ಗಳಿಗೆ ಬಟ್ಟೆ ಕಟ್ಟಿದ್ದಾರೆ. ಏನಕ್ಕೆ ಕಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಗೊತ್ತಾಗಿರೋರು, ಅದ್ರ ಬಗ್ಗೆ ಮಾಹಿತಿ ಇರೋರು ಮಾತ್ರ ಹಂಚ್ಕೋಬೋದು ಒಂದು ಕಾಮೆಂಟ್ ಮಾಡುವ ಮುಖಾಂತರ. ಈ ಒಂದು ಎಲ್ಲ ರೈತರಿಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ. ಅದೇ ರೀತಿಯಾಗಿ ಮುಂದೆ ಬರುವಂತಹ ವಿಡಿಯೋ ಮಾಡಲು ಒಂದು ಸಹಕಾರಿಯಾಗುತ್ತೆ ವೀಕ್ಷಕರೇ. ಸೊ ಹಾಗಾಗಿ ಕಾಮೆಂಟ್ ಮಾಡಿ. ನೋಡಿ, ಇಲ್ಲಿದೆ ನೋಡಿ ವೀಕ್ಷಕರೇ, ಇಲ್ಲಿ ಮೇನ್ ಲೈನ್ಗೆ ಕಟ್ಟಿದ್ದಾರೆ, ಪೈಪ್ಗೆ ಬಟ್ಟೆ ಕಟ್ಟಿದ್ದಾರೆ. ಏನು ಕಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಸೊ ಮತ್ತೆ ಮತ್ತೆ ಏನಕ್ಕೆ ಕೇಳ್ತಾ ಇದ್ದೀನಿ ಅಂದರೆ, ಈ ರೀತಿ ಗೊತ್ತಾಗದೇ ಇರುವಂತಹ ರೈತರಿಗೆ ಈ ರೀತಿಯನ್ನು ಕಟ್ಕೊಂಡ್ರೆ ಎಲ್ಪ್ ಆಗುತ್ತೆ ಅವರಿಗೆ ಅಂತ ಅಂದ್ಕೊಂತ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇದನ್ನು ಏನಕ್ಕೆ ಕಟ್ತಾರೆ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಈ ರೀತಿ ಐಡಿಯಾ ಬೇರೆ ರೈತರಿಗೂ ಸಹಕಾರ ಸಹಕಾರಿ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.